ಇವತ್ತು ನಾವು ಪುಂಡಿ ಪಲ್ಯ ಹುರಿದ್ಬಿಟ್ಟು ಅದರಿಂದ ಚಟ್ನಿ ಮಾಡ್ತಾ ಇದ್ದೇವೆ. ಹುಳಿ ಕಮ್ಮಿ ಬೇಕು ಅನ್ನೋರು ಪುಂಡಿ ಪಲ್ಯನ ಕುದಿಸ್ಕೊಂಡು ಅದರಿಂದ ನೀರೆಲ್ಲ ಹಿಂಡಿ ತೆಗೆದು ಅದರಲ್ಲಿ ಕೂಡ ಚಟ್ನಿನ ಮಾಡ್ಕೋಬಹುದು. ಇದ್ರ ಜೊತೆಗೆ ಉಳ್ಳಾಗಡ್ಡಿ ಖಾರ ಮಾಡ್ತಾ ಇದ್ದೇವೆ. ಇವೆರಡರ ಕಾಂಬಿನೇಷನ್ ರೊಟ್ಟಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಹಳ್ಳಿಗಳಲ್ಲಿ ಮಾಡೋ ಅಡುಗೆ ತುಂಬ ಸುಲಭವಾಗಿ ಮತ್ತು ಟೇಸ್ಟಿಯಾಗಿರ್ತವೆ. pundi palya ಚಟ್ನಿನ ನಾವು ಮೂರು ದಿನದಿಂದ ನಾಲ್ಕು ದಿನದವರೆಗೂ ಇಟ್ಟು ಊಟ ಮಾಡ್ಬೋದು. ಇದು ಹಳಸಲ್ಲ. ಆದರೆ ಉಳ್ಳಾಗಡ್ಡಿ ಖಾರ ಮಾತ್ರ ನಾಲ್ಕರಿಂದ ಐದು ಗಂಟೆ ಒಳಗೆ ಖಾಲಿ ಮಾಡಬೇಕು. ಈ ಉಳ್ಳಾಗಡ್ಡಿ ಬೇಗ ಹಳಸುತ್ತೆ ಮತ್ತು ಕಟ್ ಮಾಡಿಟ್ಟು ಅದನ್ನು ತುಂಬ ಟೈಮ್ ಬಿಟ್ಟು ತಿನ್ನಬಾರ್ದು. ಹಾಗಾಗಿ ಬನ್ನಿ ಈ pundi palya chutney ಉಳ್ಳಾಗಡ್ಡಿ ಖಾರ ಮಾಡೋ ವಿಧಾನ ನೋಡ್ಕೊಳ್ಳೋಣ. ಆದರೆ ಅದಕ್ಕೂ ಮೊದಲು
ನಮಸ್ಕಾರ, Pakashaastra ಚಾನಲ್ಗೆ ಸ್ವಾಗತ. ನಾನು ಸುರೇಖಾ ತಳ್ವಾರ್.
pundi palya chutney ಉಳ್ಳಾಗಡ್ಡಿ ಖಾರ ಮಾಡೋದಕ್ಕೆ ಒಂದು ದೊಡ್ಡ ಕಟ್ಟಷ್ಟು ಪುಂಡಿ ಪಲ್ಯನ ತೊಗೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ಶೇಂಗಾ ಬೀಜ, ಎಂಟರಿಂದ ಹತ್ತು ಹಸಿಮೆಣ್ಸಿಕಾಯಿ ಖಾರದ ಮೆಣಸಿನ್ಕಾಯಿ, ಇದು ಒಂದು ಗೆಡ್ಡೆ ಬೆಳ್ಳುಳ್ಳಿನ ನಾನು ಸುಲಿದ್ಬಿಟ್ಟು ತೊಗೊಂಡಿದ್ದೀನಿ. ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಉಪ್ಪು ಬೇಕಾಗತ್ತೆ, ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆ. ಇದು pundi palya chutney ಮಾಡೋದಕ್ಕೆ. ಉಳ್ಳಾಗಡ್ಡಿ ಖಾರ ಮಾಡೋದಕ್ಕೆ ಉಪ್ಪು, ಉಳ್ಳಾಗಡ್ಡಿ ಎರಡು, ಅಚ್ಚ ಖಾರದ ಪುಡಿ ನಿಮ್ಗೆ ಖಾರಕ್ಕೆ ಬೇಕಾಗುವಷ್ಟು, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಮೊದಲಿಗೆ ನಾವು ಉಳ್ಳಾಗಡ್ಡಿ ಖಾರನ ಮಾಡ್ಕೊಂಬಿಡೋಣ. ಈಗ ಜೀರಿಗೆನ ಕುಟ್ತಾ ಇದ್ದಾರೆ. ಇದು ಮಿಕ್ಸಿನಲ್ಲಿ ಅಷ್ಟು ಚೆನ್ನಾಗಾಗಲ್ಲ, ಇದು ಕಲ್ಲಲ್ಲಿ ಕುಟ್ಟು ಮಾಡಿದ್ರೇ ಚೆನ್ನಾಗಿ ಬರುತ್ತೆ ಉಳ್ಳಾಗಡ್ಡಿ ಖಾರ. ಜೀರಿಗೆ ಸಣ್ಣದಾಗಿ ಕುಟ್ಕೊಂಡು ಇದಕ್ಕೆ ಈಗ ಬೆಳ್ಳುಳ್ಳಿನ ಕುಟ್ತಾ ಇದ್ದಾರೆ ನೋಡಿ. ಈ ಥರ ಇದನ್ನು ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಎಲ್ಲ ಮುಂಚೆನೇ ಇದನ್ನು ಸ್ವಲ್ಪ ಹೊತ್ತು ಕುಟ್ಕೊಂಡ್ಬಿಡಬೇಕು. ಇದು pundi palya chutney ಜೊತೆ ಮಾಡೋದ್ರಿಂದ ಇದಕ್ಕೆ ಹುಳಿ ಏನೂ ಹಾಕಿಲ್ಲ. ಇದು ನೀವು ಹಾಗೆ ಬೇರೆ ಪಲ್ಯಗಳ ಜೊತೆ ನೀವು ತಿನ್ನೋದಾದರೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡ್ರೂ ಚೆನ್ನಾಗಿರುತ್ತೆ. ಈಗ ನೋಡಿ ಉಳ್ಳಾಗಡ್ಡಿನೆಲ್ಲ ಹಾಕಿ ಇದ್ರ ಜೊತೆಗೇ ಕುಟ್ತಾ ಇದ್ದಾರೆ. ಜಾಸ್ತಿ ಹೊತ್ತೇನು ಕುಟ್ಟಬಾರ್ದು, ಜ ಎಲ್ಲ ಮಿಕ್ಸ್ ಆಗೋವರೆಗೂ ಕುಟ್ಕೊಂಡ್ರೆ ಸಾಕಾಗತ್ತೆ. ನಿಮ್ಗೆ ಖಾರ ಜಾಸ್ತಿ ಕಮ್ಮಿ ಮಾಡ್ಕೋಬೋದು. ಇದು ಅಚ್ಚ ಖಾರದ ಪುಡಿ, ಇದಕ್ಕೇನು ಮಿಕ್ಸ್ ಮಾಡಿದ್ದಲ್ಲ, ಬರೀ ಖಾರದ ಪುಡಿ ಅದು. ಇದನ್ನೆಲ್ಲ ಹಾಕಿ ಕುಟ್ಟಿ ನೋಡಿ ಈಗ ಉಳ್ಳಾಗಡ್ಡಿ ಖಾರ ರೆಡಿ ಆಯಿತು. ಇದು ಜೋಳದ ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಈಗ pundi palya chutney ಮಾಡೋದಕ್ಕೆ ಶೇಂಗಾ ಬೀಜನ ಹುರ್ಕೋತಾ ಇದ್ದೀವಿ. ಇದು ಒಂದು ಎರಡು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀವಿ. ಇದು ನೋಡಿ ಈ ಥರ ಮೇಲೆ ಸಿಪ್ಪೆ ಬಿಡೋ ಥರ ಆಗೋವರೆಗೂ ಇದನ್ನು ನಾವು ಹುರ್ಕೋಬೇಕು. ಈಗ ಹಸಿಮೆಣ್ಸಿಕಾಯಿನ ಹುರಿತಾ ಇದ್ದೀವಿ. ಈ ಹಸಿಮೆಣ್ಸಿಕಾಯಿನ ಈ ಥರ ಮುರಿದು ಹಾಕೋದ್ರಿಂದ ಸಿಡಿಯೆಲ್ಲ ಹುರಿಬೇಕಾದ್ರೆ, ಹಾಗಾಗಿ ಇದನ್ನೆಲ್ಲ ಮುರಿದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಹೊತ್ತು ಹುರಿದಾದ್ಮೇಲೆ ಎಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಮೊದಲೇ ನಾವು ಎಣ್ಣೆ ಹಾಕಿ ಹುರಿದ್ರೆ ಹಸಿಮೆಣ್ಸಿಕಾಯಿ ತುಂಬ ಸಿಡಿಯುತ್ತೆ, ಹಾಗಾಗಿ ಸ್ವಲ್ಪ ಹೊತ್ತು ಹುರಿದ ಮೇಲೆ ನಾವು ಇದಕ್ಕೆ ಎಣ್ಣೆನ ಹಾಕಬೇಕು. ನೋಡಿ ಇದು ಹುರಿದಾಯಿತು. ಈಗ ನಾನು ಬೆಳ್ಳುಳ್ಳಿನ ಹುರಿತಾ ಇದ್ದೀನಿ. ನೋಡಿ ಈ ಥರ ಎಲ್ಲ ಹುರ್ಕೊಂಡು ಆಯ್ತು. ಈಗ ಇದಾಗ ಈಗ ಪುಂಡಿ ಪಲ್ಯನ ಹುರಿತಾ ಇದ್ದೀನಿ.
ನೋಡಿ, ಪುಂಡಿ ಪಲ್ಯ ನಿಮಗೆ ಈ ಥರ ಹುರಿದು ಮಾಡಿದ್ರೆ ಸ್ವಲ್ಪ ಹುಳಿ ಬರುತ್ತೆ. ನಿಮಗೆ ಹುಳಿ ಕಮ್ಮಿ ಬೇಕು ಅಂದರೆ ಈ ಪುಂಡಿ ಪಲ್ಯನ ಒಂದು ಎರಡರಿಂದ ಮೂರು ವಿಷಲ್ಲು ಕುಕ್ಕರಲ್ಲಿ ಕೂಗಿಸ್ಕೊಂಡು ಇದನ್ನೆಲ್ಲ ನೀ ಎಕ್ಸ್ಟ್ರಾ ನೀರನ್ನ ಹಿಂಡಿ ತೆಗೆದು ನಾವು ಮುಂಚೆ ಹುರಿದಿರೋ ಜೀರಿಗೆ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿಕಾಯಿ ಇದ್ರ ಜೊತೆಗೆ ಇದು ಹಾಕಿ ಕುಟ್ಟಿದ್ರೆ ಸ್ವಲ್ಪ ಹುಳಿ ಕಡಿಮೆ ಇರುತ್ತೆ. ಹುಳಿ ಇದು ಈ ಥರ ಹುರಿದು ಮಾಡೋದ್ರಿಂದ ಸ್ವಲ್ಪ ಹುಳಿ ಜಾಸ್ತಿ ಇರುತ್ತೆ. ನೋಡಿ, ಈಗ ಇದು ರೆಡಿ ಆಯಿತು. ಈಗ ಕುಟ್ಟೋದು ಯಾವ ಥರ ಅಂದರೆ ನೋಡಿ, ಜೀರಿಗೆ, ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿನ ಮೊದಲು ಕುಟ್ಕೋಬೇಕು ಸ್ವಲ್ಪ ಹೊತ್ತು. ಇಲ್ಲಿ ಹುರಿದಿಟ್ಟಿರೋ ಶೇಂಗಾ ಬೀಜ, ಪುಂಡಿ ಪಲ್ಯ ಎಲ್ಲ ಹುರಿದಿರೋದು ರೆಡಿ ಇದೆ. ಈಗ ನೋಡಿ ಕುಟ್ತಾ ಇದ್ದಾರೆ. ಸ್ವಲ್ಪ ಹೊತ್ತು ಕುಟ್ಟ ಆದಮೇಲೆ ನಾವು ಶೇಂಗಾ ಬೀಜನ ಮತ್ತು ಲಾಸ್ಟಲ್ಲಿ ಇದನ್ನು ಹಾಕೋಬೇಕು, ಹುರಿದಿರೋ ಪುಂಡಿ ಪಲ್ಯನ ಹಾಕಬೇಕು. ಈಗ ಉಪ್ಪು ಹಾಕಿದ್ರು, ಉಪ್ಪು ಹಾಕ್ಬಿಟ್ಟು ಕುಟ್ತಾ ಇದ್ದಾರೆ. ಸ್ವಲ್ಪ ಸಣ್ಣದಾದಮೇಲೆ ನಾವೀಗ ಶೇಂಗಾ ಬೀಜನ ಹಾಕ್ತಾಯಿದ್ದೀವಿ. ನೋಡಿ, ಇದೆಲ್ಲ ಕಲ್ಲಲ್ಲಿ ಕುಟ್ಟಿದ್ರೇ ಚೆನ್ನಾಗಿರುತ್ತೆ, ಇದು ಮಿಕ್ಸಿನಲ್ಲೆಲ್ಲ ಅಷ್ಟು ಚೆನ್ನಾಗಾಗಲ್ಲ. ನೋಡಿ, ಇದು ಆಯಿತು. ಹುರಿದಿರೋ ಪುಂಡಿ ಪಲ್ಯನ ಹಾಕ್ತಾಯಿದ್ದಾರೆ ಈಗ. ಹಾಕಿ ಪೂರ್ತಿ ಮಿಕ್ಸ್ ಆಗೋವರೆಗೂ ನಾವು ಇದನ್ನು ಕುಟ್ಕೋಬೇಕು. ಯಾಕಂದರೆ ಪುಂಡಿ ಪಲ್ಯ ಪೂರ್ತಿ ಹುರ್ಕೋಬೇಕಾದ್ರೇ ಪೂರ್ತಿ ಸಣ್ಣದಾಗಿರುತ್ತೆ, ಏನು ಅಷ್ಟೊಂದೇನು ಕುಟ್ಟಬೇಕಂತೇನಿಲ್ಲ. ನೋಡಿ, pundi palya chutney ಕೂಡ ರೆಡಿ ಆಯ್ತು. ಈಗ ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಇದು. ಬಿಸಿ ಬಿಸಿ ರೊಟ್ಟಿಗಂತೂ ಇವೆರಡರ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಮಾಡಿದ್ದಾಯಿತು. ನೀವು ಕೂಡ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.